ಅವರ ಪಕ್ಕದ ಮನೆಯಲ್ಲಿ ಸಮಯ ಮತ್ತೆ ರಾಮ್ ಅಂತ ಇಬ್ರು ದಂಪತಿಗಳಿದ್ರು. ಸಮಯ ಮತ್ತೆ ರಾಮ್ಗೆ ರಮಯ್ಯ ಮತ್ತೆ ಸೀತಾನ ನೋಡಿದ್ರೆ ಹೊಟ್ಟೆ ಕಿಚ್ಚು. ಯಾಕಂದ್ರೆ ಅವರು ತುಂಬಾ ಚೆನ್ನಾಗಿ ಜೀವಿಸ್ತಿದ್ರಂತ. ಅರೆ ಅರೆ, ನೋಡಿದ್ರಾ ರಮಯ್ಯ ಮತ್ತೆ ಸೀತಾ ಎಷ್ಟು ಸಂತೋಷವಾಗಿದ್ದಾರಂತ?
ಹಾಂ ರಮಾ, ನಾನು ನೋಡ್ತಾ ಇದ್ದೀನಿ. ಅವರ ಖುಷಿಗೆ ಕಾರಣ ಅವರ ದನ.
ಹೌದ್ರ ಪತಿ ದೇವರೇ, ಆ ಹಸುನೇ ಅವರ ಸಂತೋಷಕ್ಕೆ ಕಾರಣ.
ಹಾಂ, ನಾವು ಏನಾದರೂ ಮಾಡಬೇಕು. ಏನಾದರೂ ಮಾಡಿ ಅವ್ರ ಖುಷಿಗೆ ನಾವು ಬೆಂಕಿ ಇಡಬೇಕು. ಹಾಗಾಗಿ ಏನಾದರೂ ಒಂದು ಆಲೋಚನೆ ಮಾಡಬೇಕಲ್ಲ ನನ್ನ ಪತ್ನಿ.
ಅರೇ, ಇದ್ರಲ್ಲಿ ನಾನ್ ಮಾಡೋದೇನಿದೆ ರೀ?
ಅರೆ, ಏನು ಮಾಡೋದು ಅಂದರೆ ಒಂದಾ ಗೌರಿನ ಕದಿಬೇಕು, ಇಲ್ಲ ಗೌರಿನ ಕೊಲೆ ಮಾಡಬೇಕು ಅಷ್ಟೇ.
ನನಗೆ ಅರ್ಥ ಆಗ್ತಿಲ್ಲ ಪತಿದೇವ.
ಅರೆ, ನಿಂಗೇನು ಮಳ್ಳ? ನಿಂಗೆ ಹೇಳಿದ್ ಗೊತ್ತಾಗ್ತಾ ಇಲ್ವಾ? ನಾನು ಗೌರಿಯನ್ನ ಅವರಿಂದ ದೂರ ಮಾಡಿದ್ರೆ ಅವ್ರ ಖುಷಿ ಮುಗ್ದೋಗುತ್ತೆ, ಅವರು ದುಃಖದಲ್ಲಿರ್ತಾರೆ, ಗೊತ್ತಾಯ್ತಾ?